ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಮಹಿಳಾ ಮೀಸಲಾತಿ ಕುರಿತು ಹೈಕೋರ್ಟಲ್ಲಿ ಒಂದು ಸ್ಟೇ ಇತ್ತು GPATಗೆ ಸಂಬಂಧಪಟ್ಟಂತೆ. ಅದು ಯಾವುದು ಸ್ಥಿತಿಯಲ್ಲಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಬರ್ತೇನೆ ಅಂತ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ, 3 ಸೆಪ್ಟೆಂಬರ್ಗೆ ಅದರ ಹಿಯರಿಂಗ್ ಇದೆ ಅಂತೇಳಿ ಕಂಪ್ಯೂಟರ್ ಜನರೇಟೆಡ್ ಡೇಟ್ ಬಂದಿತ್ತು. ಈಗ ಏನಾಗಿದೆ ಅಂತ ನೋಡ್ತಾ ಬರೋದಾಗಿತ್ತು ಅಂದರೆ, ಇಲ್ಲಿ ಕೊಟ್ಟಿದ್ದಾರೆ, Leelavathi versus the State of Karnataka, sections ಎಲ್ಲ files, sections, daily diary number, case ನಂಬರನ್ನು ಕೊಟ್ಟಿದ್ದಾರೆ. ತಾವು ನೋಡ್ಬೋದು, ಇಲ್ಲಿ ಕೇಸ್ ನಂಬರು, ಡೈರಿ ನಂಬರ್ ಕೊಟ್ಟಿದ್ದಾರೆ. Honourable Justice Hima Kohli and Honourable Justice Sandeep Mehta, 13ನೇ ತಾರೀಕಿಗೆ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇನ್ನೂ ಪೆಂಡಿಂಗ್ ಅಂತ ಕೊಟ್ಟಿದ್ದಾರೆ. ಇನ್ನೂ ಇದರ ಬಗ್ಗೆ ಯಾವುದೇ ರೀತಿಯಂಥ ಹಿಯರ್ ಅಥವಾ ಏನೋ ನಡೆದಿಲ್ಲ. ಮತ್ತು ಕಂಪ್ಯೂಟರ್ ಜನರೇಟೆಡ್ ಡೇಟ್ ಕೊಟ್ಟಿದ್ದಾರೆ, 23/9/2024ಕ್ಕೆ ಮತ್ತೆ ಮುಂದೂಡಲಾಗಿದೆ. ಅಂದರೆ ಇದು ಕಂಪ್ಯೂಟರ್ ಜನರೇಟೆಡ್ ಇರ್ತಾರೆ, ಯಾವುದೋ ಒಂದು ಕಡೆ ಒಂದು ಟೈಮ್ ಇರೋದಿಲ್ಲ. ಓಕೆ, ಒಂದು ಟೈಮ್ ಇರೋದಿಲ್ಲ ಅಥವಾ ವಾದ ಪ್ರತಿವಾದದ ವಕೀಲರು ಬರೋಂಗಿಲ್ಲ. ಒಂದು ಸರಿ ಸ್ಟೇಟ್ ಗೌರ್ಮೆಂಟು ಅಥವಾ ಯಾರು ಇದನ್ನ ಹಾಕಿರ್ತಾರಲ್ಲ, ಕೋರ್ಟ್ ಕೇಸ್ ಹಾಕಿರ್ತಾರಲ್ಲ, ಇಬ್ಬರು ವಕೀಲರು ಇರ್ತಾರೆ. ಯಾರಾದರೂ ವಕೀಲರು ಒಬ್ಬರು ತಪ್ಪಿದ್ರು ಅಂದರೆ ಅದನ್ನು ಮುಂದೆ ಹಾಕ್ತಾ ಬರ್ತಾರೆ. ಮೋಸ್ಟ್ಲಿ ಹಾಗೆ ಆಗ್ತಾಯಿದೆ. ಮೋಸ್ಟ್ಲಿ ರಾಜ್ಯ ಸರ್ಕಾರದ ನ್ಯಾಯವಾದಿಗಳು, ವಕೀಲರು ಬಂದಿರಲಿಕ್ಕಿಲ್ಲ, ಅಡ್ವೊಕೇಟ್ಗಳು ಬಂದಿರಲಿಕ್ಕಿಲ್ಲ, ಅಥವಾ ಇವರು ಕೇಸ್ ಹಾಕಿದವರು, ಕೇಸ್ ಯಾರು ಹಾಕಿರ್ತಾರಲ್ಲ ಅವ್ರು ಬಂದಿರಲಿಕ್ಕಿಲ್ಲ. ಹೀಗಾಗಿ ಈ ಡೇಟನ್ನು ಮುಂದೆ ಹಾಕ್ತಾ ಬಂದಿದ್ದಾರೆ ಅಥವಾ ಟೈಮ್ ಇರಲಿಕ್ಕಿಲ್ಲ. ಓಕೆ, ಒಟ್ಟಾರೆಯಾಗಿ ಈ ಕೇಸು ಮತ್ತು 23/9/2024ಕ್ಕೆ ಮುಂದೂಡಲಾಗಿದೆ. Okay, thank you.